A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸ್ಕಾಲರ್ಶಿಪ್ ಭ್ರಷ್ಟಾಚಾರ ಮಾಡಿದ ಇಲಾಖೆದವರು ನೂರಾರು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ, ಪ್ರೋತ್ಸಾಹಧನವನ್ನ ಬೇರೆಯವ್ರ ಹೆಡ್ಡಿಗೆ ಹಾಕಿ ಇವತ್ತು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಆ ಎಲ್ಲ ಎಷ್ಟು ಸ್ಕಾಲರ್ಶಿಪ್ ಹಾಕಿದಾರೆ, ಎಷ್ಟು ಜನ ಜನರಿಗೆ ಇವತ್ತು ಇನ್ನೂ ಕೊಡಬೇಕು, ಎಲ್ಲವನ್ನ ನಮ್ಮ ಮುಂದೆ ಸ್ಪಷ್ಟಪಡಿಸ್ಬೇಕಂತ ನಿನ್ನೆನೆ ಲೆಟರ್ ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿ. ಇನ್ನೂವರೆಗೂ ಕೂಡ ವಿದ್ಯಾರ್ಥಿಗಳ ಕಷ್ಟಕ್ಕೆ ಯಾವ ಒಬ್ಬ ಅಧಿಕಾರಿ ಕೂಡ ಇಲ್ಲಿವರೆಗೂ ಬಂದಿಲ್ಲ. ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವರು ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಮತ್ತೇನ್ ಕೆಲಸ ಮಾಡ್ತಾ ಇದ್ದಾರೆ ಇವತ್ತ? ಮೂರ್ ತಾಸಾಯ್ತು ನಾವು ಇವತ್ತು ನಿನ್ನೆ ಕೂಡ ಹೇಳಿದ್ವಿ, ಇವತ್ತು ಹೋರಾಟ ಮಾಡ್ತಾ ಇದೀವಿ. ಸಂಬಂಧಪಟ್ಟಂತ ಯಾರು ಕೂಡ ಜಿಲ್ಲಾಧಿಕಾರಿಗಳನ್ನ ನಮ್ಮನ್ನು ಭೇಟಿ ಮಾಡಿಸ್ತಾ ಇಲ್ಲ. ನಮ್ಮ ಕಷ್ಟಗಳನ್ನ, ನಮ್ಮ ಬೇಡಿಕೆಗಳು ಏನದಾವು ಕೇಳಕ್ಕೂ ಕೂಡ ಇವತ್ತು ಇವ್ರ ಕಡೆಯಿಂದ ಆಗ್ತಾ ಇಲ್ಲಪ್ಪ ಅಂತಂದ್ರ, ಓ ಸುಮಾರು ಮೂರು ತಿಂಗಳಿಂದ ಇವತ್ತು ಎಲ್ಲಾ ಇಲಾಖೆಗಳಿಗೆ, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಬಿ ಸಿ ಎಂ ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು, ಎಲ್ಲರಿಗೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀವು ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ದೀರಿ, ಇನ್ನು ಎಷ್ಟು ಜನತೆಗೆ ಕೊಡಬೇಕು, ಮತ್ತೆ ಪ್ರೋತ್ಸಾಹಧನದಲ್ಲಿ ಯಾಕೆ ವಿಳಂಬ ಮಾಡ್ತಿದ್ದೀರಿ ಅಂತೇಳಿ ಎಲ್ಲ ಕೂಡ ಎಲ್ಲ ಇಲಾಖೆ ಮುಂದೆ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಮ್ಮ ಗಮನಕ್ಕೂ ಇದೆ ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ, ಪ್ರೋತ್ಸಾಹಧನ ಇವತ್ತು ಎಷ್ಟು ಪ್ರಮಾಣದಲ್ಲಿ ಬೇರೆ ಹೆಡ್ಗೆ ಇವತ್ತು ವಿದ್ಯಾರ್ಥಿಗಳು ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನದಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ತಮ್ಮ ಗಮನಕ್ಕೂ ಕೂಡ ಇದೆ. ನಾವು ನಿನ್ನೆ ತಮಗೂ ಕೂಡ ಮನವಿ ಮಾಡಿದ್ವಿ, ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಕರೆಸಬೇಕು, ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಸ್ಕಾಲರ್ಶಿಪ್ ಕೊಟ್ಟಿದಾರ, ಪ್ರೋತ್ಸಾಹಧನ ಕೊಟ್ಟಿದಾರ, ಮತ್ತೆ ಯಾವ ವಿದ್ಯಾರ್ಥಿಗಳಿಗೆ ಕೊಟ್ಟಿಲ್ಲ, ಇನ್ನೂ ಕೊಡಬೇಕಾಗಿದೆ ಅಂತಕ್ಕಂಥದ್ದು ಸ್ಪಷ್ಟಪಡಿಸಬೇಕು ಹೋರಾಟದಲ್ಲಿ ಅಂತೇಳಿ ನಾವು ಕೇಳಿದ್ವಿ. ಆದ್ರೂ ಕೂಡ ಯಾವುದೇ ಅಧಿಕಾರಿ ಕೂಡ ಇಲ್ಲಿವರೆಗೂ ಬಂದಿಲ್ಲ. ಬರದೇ ಇರ್ತಕ್ಕಂಥದ್ದು ಇವತ್ತ ನೀವು ವಿಚಾರಣೆ ಮಾಡಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ, ಎಲ್ಲ ಇಲಾಖೆಯಲ್ಲಿ ವಿದ್ಯಾರ್ಥಿಗಳ ಹಣದಲ್ಲಿ ಭ್ರಷ್ಟಾಚಾರ ಆಗಿದೆ, ಅದನ್ನ ಪರಿಶೀಲನೆ ಮಾಡಬೇಕು. ಮತ್ತೆ ನಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಬಂದಿಲ್ಲ, ಲ್ಯಾಪ್ಟಾಪ್ ಕೊಡುವಂತ ಒಂದು ವಿಚಾರವಾಗಿ ಸರ್ಕಾರಕ್ಕೆ ಮನವಿ ಮಾಡುವಂತ ಕೆಲಸ ನಾವು ಕೂಡ ಮಾಡ್ತಾ ಇದ್ದೀವಿ, ತಾವು ಕೂಡ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಒಂದು ವಾರದ ಒಳಗಡೆ ಅಲ್ಲಿ ಹದಿನೈದು ದಿನದ ಒಳಗಡೆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲಪ್ಪ ಅಂದ್ರೆ ಜಿಲ್ಲಾ ಇಲಾಖೆಯನ್ನ ಮುತ್ತಿಗೆ ಹಾಕಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ತಮ್ಮ ಮುಂದೆ ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಅದಕ್ಕೆ ನೀವು ಬೇಡಿಕೆಗಳನ್ನ ಪರಿಹರಿಸ್ಬೇಕಂತೇಳಿ ಮನವಿ ಮಾಡ್ಕೊತಿದ್ದೀವಿ ಸರ್.
ಇವತ್ತು ಪ್ರತಿ ಪ್ರತಿಯೊಂದು ಪ್ರತಿಯೊಂದು ಕಾಲೇಜಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗೂ ಆ, ಪ್ರತಿ ವರ್ಷನೂ ನೀಡತಕ್ಕಂತ ಸ್ಕಾಲರ್ಶಿಪ್ ಆಗ್ಲಿ, ಯಾವುದೇ ರೀತಿ ಅನುಕೂಲಗಳಲ್ಲಿ ನಾವು ಯಾವುದೇ ರೀತಿ ಎರಡು ವರ್ಷಗಳಿಂದ ದೊರೀತಾ ಇಲ್ಲ. ಆದ ಕಾರಣ ಸರ್ಕಾರ ಸರ್ಕಾರನ ಸರ್ಕಾರ ತಿಳಿಸ್ಕೊ ತಾವು ಅರಿವು ಮಾಡ್ಕೋಬೇಕು. ಸರ್ಕಾರ ಪ್ರತಿಯೊಂದು ಬೇಡದೇ ಇರೋ ಸವಲತ್ತುಗಳನ್ನು ಕೊಟ್ಟು, ಬೇಡದೇ ಬೇಡದೇ ಇರೋ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ಹಾಳು ಮಾಡೋಕ್ಕಿಂತ ಮುಂಚೆ ಬೇಕಾಗಿರೋ ಸವಲತ್ತುಗಳನ್ನು ಕೊಟ್ಟು ವಿದ್ಯಾರ್ಥಿ ಭವಿಷ್ಯ ಭವಿಷ್ಯನ ರೂಪಿಸಬೇಕಾಗಿ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀವಿ. ಪ್ರತಿ ವರ್ಷನೂ ಮನವಿ ಮಾಡ್ಕೋದ್ರಿಂದ, ಪ್ರತಿ ವರ್ಷನೂ ಹೇಳೋದ್ರಿಂದ ಅದು ಏನು ಉಪಯೋಗ ಇಲ್ಲ. ತಾಮನ್ ತಾಮನ್ ತಮ್ಮನ್ ತಾವೇ ತಿಳ್ಕೊಂಡು ತಮ್ಮನ್ ತಾವೇ ತಿಳ್ಕೊಂಡು ತಾ- ಪ್ರತಿಯೊಂದು ಸವಲತ್ತುಗಳನ್ನು ಕೊಡ್ಬೇಕಾಗಿ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀವಿ. ಆ, ಕೆಲವೊಂದು ಕಾಲೇಜಲ್ಲಿ ಕಟ್ಟಡಗಳಿಲ್ಲ, ಹೋಗ್ತಾ ಇರೋ ಅನುಕೂಲಗಳಿಲ್ಲ ವಿದ್ಯಾರ್ಥಿಗಳು ಬರ್ಲಿಕ್ಕೆ. ಆ ಓದ್ಲಿಕ್ಕೆ ಲೈಬ್ರರಿ ಲೈಬ್ರರಿಗಳ ವ್ಯವಸ್ಥೆ ಇರಬೇಕು. ಪ್ರತಿಯೊಂದು ಕಾಲೇಜಲ್ಲಿ ಕಟ್ಟಡಗಳು, ಕೂಡ್ಲಕ್ಕೆ ಕ್ಲಾಸ್ ರೂಮ್ಗಳು ಮತ್ತು ಹಾಯ್ತಾ ಹೋಗು ಹೋಗು ಬರೋ ರೋಡ್ಗಳು ಸರಿಯಾಗಿಲ್ಲ ಅಂದ್ರೆ ಕಾಲೇಜ್ ಹೆಂಗ್ ಬರ್ತಾರೆ? ಅದಕ್ಕಾಗೇನೆ ನಮ್ಮ ವಿಜಯಪುರ ಜಿಲ್ಲೆ ಈ ಪ್ರ- ಈ ವರ್ಷನು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಮೂವತ್ತೈದನೇ ಸ್ಥಾನಕ್ಕೆ ಬಂದಿದೆ. ಇದಕ್ಕೆ ಕಾರಣ ಸರ್ಕಾರ ಅಂತ ಹೇಳ ಹೇಳಕ್ ಹೇಳಕ್ಕೆ ನಾವು ಅಭ್ಯಂತರ ಸಂಕೋಚ ಇಲ್ಲ, ಹೇಳಬೇಕು. ಯಾಕಂದ್ರೆ ಕ- ಬೇಡದಿರೋ ಸವಲತ್ತುಗಳು, ಬೇಕಾಗಿರೋ ಸವಲ ಬೇಡದಿರೋ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ನಿಭಾಯಿಸ್ತಾ ಇದೆ ಅಂದ್ರೆ ಬೇಕಾಗಿರೋ ಸವಲತ್ತುಗಳು ಕೊಟ್ಟು ವಿದ್ಯಾರ್ಥಿ ಜೀವನ ರೂಪಿಸ್ಬೇಕು. ಬೇಕಾಗಿರೋ ಸವಲತ್ತುಗಳನ್ನು ಕೊಟ್ರೆ ಇವತ್ತು ವಿದ್ಯಾರ್ಥಿಗಳು ವಿಜಯಪುರ ಮೂವತ್ತೈದನೇ ಅಲ್ಲ, ಒಂದನೇ ಸ್ಥಾನಕ್ಕನ್ನು ತ- ಈಗ ಭಾರತದ ಶ- ಕರ್ನಾಟಕದ ಶಿಖರವನ್ನಾಗಿ ನಾವು ಬ- ವಿಜಯಪುರ ಶ- ಕರ್ನಾಟಕದ ಶಿಖರವನ್ನಾಗಿ ಬೆಳೆಸ್ತೀವಿ ಅಂತ ನಮ್ಮ ಭರವಸೆ ನಾವು ಕೊಡ್ತೀವಿ ಕ- ವಿದ್ಯಾರ್ಥಿಗಳು. ಪ್ರತಿ ವರ್ಷನೂ ಯ- ಪ- ಕೊಡದೆ ಕೊಡ್ಬೇಕಾದ ಸವಲತ್ತುಗಳನ್ನು ಕೊಡ್ಬೇಕು. ಕೊಡದ ಬೇಕಾ ಬೇಡದೇ ಇರೋ ಸವಲತ್ತುಗಳನ್ನು ತಮ್ಮಲ್ಲಿ ಇಟ್ಕೋಬೇಕು. ಬೇಕಾಗಿರೋ ಸವಲತ್ತುಗಳನ್ನು ವಿದ್ಯಾರ್ಥಿಗಳಿಗೆ ಹಂಚಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕು ತಾ- ಸ- ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಸೌಮ್ಯ ಹುಂದಿ ಅಂತ.
ಇವತ್ತು ವಿದ್ಯಾರ್ಥಿ ಪರಿಷತ್ತಿಂದ ವಿಜಯಪುರ ನಗರದಲ್ಲಿ ವಿಜಯಪುರ ನಗರದಲ್ಲಿರ್ತಕ್ಕಂಥ ಸುಮಾರು ಆ, ವಸತಿ ನಿಲಯಗಳಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಅದರಲ್ಲೂ ಎಸ್ಪೆಷಲಿ ಮಹಿಳೆಯರು ಎಲ್ಲರೂ ಕೂಡ ವಿದ್ಯಾರ್ಥಿಗಳ ಒಂದು ಏನು ಸರ್ಕಾರ ಧೋರಣೆ, ಆ ಧೋರಣೆ ವಿರುದ್ಧ ಇವತ್ತು ಸುಮಾರು ಒಂದ್ ಕಿಲೋಮೀಟರ್ ನಾವು ರ್ಯಾಲಿ ಮಾಡ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ಇವತ್ತು ಧರಣಿಯನ್ನು ಕೂತ್ಕೊಂಡಿದೀವಿ. ಕಾರಣ ಇಷ್ಟೇ, ಇವತ್ತು ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಾಗಿರ್ಬೋದು, ನಮ್ಮನ್ನ ಇವತ್ತು ನೋಡ್ಕೊಳ್ಳಕ್ಕೆ ಇರ್ತಕ್ಕಂಥ ಇಲಾಖೆಗಳಾಗಿರ್ಬೋದು, ಸಂಬಂಧಪಟ್ಟಂತ ಜಿಲ್ಲಾಡಳಿತ ಆಗಿರ್ಬೋದು, ಯಾರು ಕೂಡ ಇವತ್ತಿನ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಯಾರು ಕೂಡ ಚಿಂತನೆ ಮಾ- ಮಾಡುವಂತ ಒಂದು ಕೆಲಸ ಇವತ್ತು ಆಗ್ತಾ ಇಲ್ಲ. ಇವತ್ತು ವಿದ್ಯಾರ್ಥಿಗಳಿಗೆ ಎರಡ್ ಮೂರು ವರ್ಷದಿಂದ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಮತ್ತೆ ಅವರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಅದ್ರ ಒಳಗಡೆ ಇವತ್ತು ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲಾ ಸರ್ಕಾರಗಳು ವಿದ್ಯಾರ್ಥಿಗಳ ಇವತ್ತು ಆ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡುವ ಮೂಲಕ ಅವರಿಗೆ ಕೊಡದೇ ಇರತಕ್ಕಂತ ಪರಿಸ್ಥಿತಿ ಇವತ್ತು ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ನಮ್ಮ ಸಮುದಾಯದ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಲ್ಯಾಪ್ಟಾಪ್ ನೀಡಬೇಕು. ಕೂಡಲೇ ಸರ್ಕಾರ ಈ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರೋತ್ಸಾಹಧನ ಆಗಿರ್ಬೋದು, ಯಾವ ಉದ್ದೇಶಕ್ಕೆ ಕೊಡ್ತಾ ಇಲ್ಲ, ಯಾಕೆ ಇವರು ಡಿಲೇ ಮಾಡ್ತಾ ಇದ್ದಾರೆ? ಇವತ್ತು ಸ್ಕಾಲರ್ಶಿಪ್ ಮೇಲೆ ನಾವು ಇವತ್ತು ಎಜುಕೇಶನ್ ಕಲಿಬೇಕಪ್ಪ ಅಂತಂದ್ರೆ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಇವತ್ತು ವಿಜಯಪುರದಲ್ಲಿ ಒಳ್ಳೆ ಶಿಕ್ಷಣ ಪಡಿಬೇಕಂತೇಳಿ ಪಾಲಕರು ಕೂಡ ಇಲ್ಲಿ ಕರ್ಕೊಂಬಂದ್ ಬಿಟ್ಟಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಕೂಡ ತುಂಬಾ ಉತ್ಸಾಹಕತೆಯಿಂದ ಇವತ್ತು ಎಜುಕೇಶನ್ ಪಡಿಬೇಕಂತೇಳಿ ಇಲ್ಲಿ ಒಳ್ಳೆ ಒಳ್ಳೆ ಕಾಲೇಜ್ಗಳಿಗೆ ಸೇರ್ತಾ ಇದ್ದಾರೆ. ಆದ್ರೆ ಇವತ್ತು ಸರ್ಕಾರ ಇವತ್ತು ಆ ಒಂದು ವಿದ್ಯಾರ್ಥಿಗಳ ಕಡೆ ಗಮನ ಕೊಡದೆ ಇವತ್ತು ಅವರು ಸ್ಕಾಲರ್ಶಿಪ್ ಆಗಿರ್ಲಿ, ಫೆಲೋಶಿಪ್ ಆಗಿರ್ಲಿ, ಇವತ್ತು ಅವರಿಗೆ ಕೊಡ್ತಕ್ಕಂತ ಆ, ಪ್ರೋತ್ಸಾಹಧನ ಆಗಿರ್ಲಿ, ಇವೆಲ್ಲವನ್ನು ಕೊಡದೆ ಅವರ ವಿದ್ಯಾಭ್ಯಾಸವನ್ನ ನೇರವಾಗಿ ಈ ಜಿಲ್ಲಾಡಳಿತ ಇವತ್ತು ಮೊಟಕುಗೊಳಿಸ್ತಾ ಇದೆ ಅಂತೇಳಿ ನಾ ಇವತ್ತು ಅವ್ರ ಮೇಲೆ ಆರೋಪ ಮಾಡ್ಲಿಕ್ಕೆ ಇವತ್ತು ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕಾಗಿ ಸುಮಾರು ವಿದ್ಯಾರ್ಥಿಗಳು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ನೀವು ಟೆಂತ್ ಆಗಿರ್ಬೋದು, ಎಸ್ ಎಲ್ ಸಿ ಆಗಿರ್ಬೋದು, ರಿಸಲ್ಟ್ ನೋಡಿದ್ರಪ್ಪ ಅಂತಂದ್ರೆ ಮೊನ್ನೆ ಎಸ್ ಎಲ್ ಸಿ ಅಲ್ಲಿ ಮೂವತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ಇವತ್ತು ಎಕ್ಸಾಮ್ ಬರೆದ್ರೆ ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು, ಸುಮಾರು ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು ಫೇಲ್ ಆಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲಾಡಳಿತಕ್ಕೆ ಮತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಇವತ್ತು ಸೇಮ್ ಆಗಿರ್ತಕ್ಕಂಥ ಕೆಲಸ ಇಡೀ ರಾಜ್ಯನೇ ಇವತ್ತು ನೋಡಿರ್ತಕ್ಕಂಥದ್ದು. ಅದಕ್ಕಾಗಿ ನಾವ್ ಏನ ನಾವೇನಾದ್ರೂ ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ಇಲಾಖೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಒಂದು ಎಜುಕೇಶನ್ಗಾಗಿ, ಉನ್ನತ ಶಿಕ್ಷಣಕ್ಕಾಗಿ ಇವತ್ತು ಏನಾದ್ರೂ ಕೆಲಸ ಮಾಡದೆ ಹೋದಂತ ಸಂದರ್ಭದಲ್ಲಿ ಇನ್ನೂ ವಿಜಯಪುರ ಜಿಲ್ಲೆಯ ಎಜುಕೇಶನ್ ಏನಾಗ್ತದಪ್ಪ ಅಂದ್ರೆ ಇನ್ನೂ ಕೆಳಮಟ್ಟಿಗೆ ಬರ್ತದೆ. ಇವತ್ತು ಮೂವತ್ತೈದು ಆ ಸ್ಥಾನ ಇರ್ತಕ್ಕಂಥ ಇವತ್ತು ಎಸ್ ಎಲ್ ಸಿ ರಿಸಲ್ಟ್ ಇನ್ನೂ ಕೆಳಗಡೆ ಬರ್ತದ ಅಂತೇಳಿ ನಾ ಇವತ್ತು ಭಾವಿಸ್ತಾ ಇದ್ದೀನಿ. ಅದಕ್ಕಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತು ಎಲ್ಲಾ ಇಲಾಖೆ ಅಧಿಕಾರಿಗಳು ಕೂಡ ನಾವು ಇವತ್ತು ಲೆಟರ್ ಹಾಕಿದ್ವಿ. ನಾಳೆ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಭೆ ಮಾಡ್ತಾ ಇದ್ವಿ, ಹೋರಾಟ ಮಾಡ್ತಾ ಇದ್ವಿ. ಆ ಒಂದು ಹೋರಾಟಕ್ಕೆ ನೀವು ಎಷ್ಟು ಮಂದಿ ಸ್ಕಾಲರ್ಶಿಪ್ ಕೊಟ್ಟಿದ್ರಿ, ಯಾಕೆ ಕೊಟ್ಟಿದ್ರಿ, ಮತ್ತೆ ಯಾವ ಉದ್ದೇಶ ಆಗಿ ಕೊಡ್ತಾ ಇದ್ರಿ ಎಲ್ಲವನ್ನು ಆ ವಿದ್ಯಾರ್ಥಿಗಳಿಗೆ ತಿಳಿಸುವ ಮೂಲಕ ಇನ್ನೂ ಉಳಿದಂತ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಸ್ಕಾಲರ್ಶಿಪ್ ಕೊಡ್ಬೇಕು, ಯಾವಾಗ ಕೊಡ್ತೀರಾ ಅಂತಕ್ಕಂಥದ್ದು ನೀವು ಸ್ಪಷ್ಟಪಡಿಸ್ಬೇಕಂತೇಳಿ ನಾವು ನೇರವಾಗಿ ಜಿಲ್ಲಾಡಳಿತಕ್ಕಾಗಲಿ ಮತ್ತು ಸಂಬಂಧಪಟ್ಟಂತ ಎಲ್ಲಾ ಇಲಾಖೆ ಹೇಳಿದ್ವಿ. ಆದ್ರೆ ಯಾವ ಇಲಾಖೆ ಅಧಿಕಾರಿಗಳು ಕೂಡ ಇವತ್ತು ವಿದ್ಯಾರ್ಥಿಗಳ ಒಂದು ಭವಿಷ್ಯತ್ತಿಗೆ ಒಳ್ಳೆ ರೀತಿಯಿಂದ ಹೆಲ್ಪ್ ಆಗುವಂತ ಕೆಲಸಕ್ಕೆ ಯಾರು ಕೂಡ ಇವತ್ತು ಸ್ಪಷ್ಟತೆಯನ್ನು ಪಡಿಸಿಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಇಡೀ ವಿಜಯಪುರ ಜಿಲ್ಲೆಯನ್ನೇ ಬಂದ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಇವತ್ತು ಸಿಗ್ಬೇಕಾಗಿರ್ತಂತ ಸಾಲ ಸ್ಕಾಲರ್ಶಿಪ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ಒಳ್ಳೆ ಒಳ್ಳೆ ತಂತ್ರಜ್ಞಾನದ ಒಂದು ತರಗತಿಗಳಾಗಿರ್ಬೋದು, ಇವು ಏನ್ ಇವತ್ತು ಕೊಡ್ತಾ ಇಲ್ಲ. ಅದ್ರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡಲು ಇವತ್ತು ಇಚ್ಛೆ ಪಡ್ತಾ ಇದ್ದೀವಿ. ಇನ್ನು ಸುಮಾರು ವಿದ್ಯಾರ್ಥಿಗಳು ಇವತ್ತು ಯಾವುದೇ ಕಾಲೇಜ್ ಇವತ್ತು ಎಕ್ಸಾಮ್ ಇರೋದ್ರಿಂದ ನಾವ್ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಹಮ್ಮಿಕೊಂಡಿಲ್ಲ. ಆದ್ರೆ ಸಾಮೂಹಿಕವಾಗಿ ಸುಮ್ನೆ ಒಂದು ವಿದ್ಯಾ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಜಿಲ್ಲಾಡಳಿತ ಅಲ್ಲಿ ಸಂಬಂಧಪಟ್ಟಂತ ಇಲಾ ಇಲಾಖೆದವರಲ್ಲಿ ಈ ಒಂದು ಹೋರಾಟಕ್ಕೆ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಕಾಳಜಿ ತಗೊಂಡು ಅವ್ರ ಕೆಲಸ ಮಾಡದೆ ಹೋದ ಪಕ್ಷದಲ್ಲಿ ನಾವು ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆ ಆಗಿರ್ಬೋದು, ಎಲ್ಲವನ್ನು ಮುತ್ತಿಗೆ ಹಾಕ್ತಿವಿ. ಎಚ್ಚರದಿಂದಿಡೆ ವಿದ್ಯಾರ್ಥಿಗಳು ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಆ ಯೋಜನೆಗಳನ್ನ ಜಾರಿ ಮಾಡ್ಲಿ ಅಂತೇಳಿ ಅವ್ರಿಗೆ ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್. ಇವತ್ತೇ ನಾವು ಈ ಹೋರಾಟದ ಮೂಲಕ ಇವತ್ತು ಜಿಲ್ಲಾಡಳಿತಕ್ಕೆ ಈ ಉಳಿದಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಸ್ಕಾಲರ್ಶಿಪ್ ಕೊಡ್ಬೇಕು, ಪ್ರೋತ್ಸಾಹಧನ ಕೊಡ್ಬೇಕು. ಮತ್ತೆ ಏನು ಲ್ಯಾಪ್ಟಾಪ್ ಕೊಡ್ತಿರೋ ಪ್ರತಿ ವರ್ಷ, ಆದ್ರೆ ಈ ವರ್ಷ ಏನ್ ಲ್ಯಾಪ್ಟಾಪ್ ನಿಲ್ಸಿದ್ದಾರೆ, ಎರಡು ವರ್ಷದಿಂದ ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಆ ಲ್ಯಾಪ್ಟಾಪ್ ಅನ್ನ ಎಲ್ಲಾ ಸಮುದಾಯ, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು, ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೆ ತಾರತಮ್ಯ ಮಾಡದೆ ವಿದ್ಯಾರ್ಥಿಗಳು ಎಲ್ಲವೂ ಸಮಾನವಾದಂತ ಒಂದು ಅವಕಾಶವನ್ನ ಕಲ್ಪಿಸಿಕೊಡೋ ನಿಟ್ಟಿನಲ್ಲಿ ಲ್ಯಾಪ್ಟಾಪ್ ನೀಡ್ಬೇಕಂತೇಳಿ ನಮ್ದು ಒಂದು ಇಡೀ ರಾಜ್ಯಾಂತ ರಾಜ್ಯಾದ್ಯಂತ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಸರ್ಕಾರ ಆಗಿರ್ಬೋದು, ಈ ಒಂದು ವಿದ್ಯಾರ್ಥಿಗಳಿಗೆ ಕೂಡಲೇ ಲ್ಯಾಪ್ಟಾಪ್ ನೀಡುವ ಮೂಲಕ ಅಂತ ಎಲ್ಲಾ ವಿದ್ಯಾರ್ಥಿಗಳಿಗೂ ಒಳ್ಳೆ ಒಂದು, ಯಾಕಪ್ಪ ಅಂದ್ರೆ ಇವು ತಂತ್ರಜ್ಞಾನ ಯುಗ ಇರೋದ್ರಿಂದ ಲ್ಯಾಪ್ಟಾಪ್ ತುಂಬಾ ಅವಶ್ಯಕ ಇವತ್ತು. ಆ ಒಂದು ಉದ್ದೇಶದಿಂದ ಅವ್ರಿಗೆ ಕೂಡಲೇ ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡ್ಬೇಕಂತೇಳಿ ವಿಶೇಷವಾಗಿ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದೀವಿ ನಮಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಬಡ ಮಕ್ಕಳಿಗೆ, ಬಡ ಜನರಿಗೆ ಕೊಟ್ಟಿದಾರ ಅಂತೇಳಿ ನಾವು ಇವತ್ತು ಅನ್ಕೊಂಡಿದೀವಿ. ಅದು ಒಳ್ಳೆ ವಿಚಾರನೆ. ಆದ್ರೆ ಅದ್ರ ಜೊತೆಗೆ ಇವತ್ತು ಸರ್ಕಾರಗಳು ಆ, ಬೇರೆ ಬೇರೆ ಕಡೆ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಹಾಳು ಮಾಡುವಂತ ಕೆಲಸ ಸುಮಾರು ನಡೀತಾ ಇದೆ. ಆ ಒಂದು ಸರ್ಕಾರದ ದುಡ್ಡನ್ನ, ಜನರು ತೆರಿಗೆ ಕಟ್ಟಿದ ದುಡ್ಡನ್ನ ಇವತ್ತ ಸರ್ಕಾರ ತಮ್ಮ ಒಂದು ಪಕ್ಷದ ಪ್ರಚಾರಕ್ಕೆ, ತಮ್ಮ ವೈಯಕ್ತಿಕ ಅಭಿವೃದ್ಧಿಗಾಗಿ ಇವತ್ತು ಬಳಸ್ಕೊಳ್ಳುವಂತ ಎಷ್ಟೋ ಯೋಜನೆಗಳದಾವು. ಅವು ಎಲ್ಲವನ್ನು ಕೈಬಿಟ್ಟು ವಿದ್ಯಾರ್ಥಿಗಳ ಭವಿಷ್ಯತ್ತಿಗಾಗಿ, ವಿದ್ಯಾರ್ಥಿಗೆ ಕೊಡಬೇಕಾದಂತ ಯೋಜನೆಗಳ ಸಲುವಾಗಿ ನೀವು ಇವತ್ತು ಲ್ಯಾಪ್ಟಾಪ್ ಆಗಿರ್ಬೋದು, ಇಂಥ ಸ್ಕಾಲರ್ಶಿಪ್ ಆಗಿರ್ಬೋದು, ಇನ್ನ ಹೆಚ್ಚಿನ ಪ್ರಮಾಣದಲ್ಲಿ ನೀವೇನಾದ್ರೂ ಅವ್ರಿಗೆ ಅವಕಾಶಗಳನ್ನು ನೀಡಿದ್ರೆ ಇನ್ನೂ ಈ ದೇಶವನ್ನ ಆಳುವಂತ ಯುವ ಜನತೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ಓದ್ಕೊಂಡು ಈ ದೇಶದ ಆ, ಕೀರ್ತಿಯನ್ನ ಇನ್ನೂ ಎತ್ತರಕ್ಕೆ ತಗೊಂಬರ್ತಾರ ಅಂತೇಳಿ ನಾ ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೇನೆ. ಅದಕ್ಕಾಗಿ ವೇಸ್ಟ್ ಆಗಂತ ಯೋಜನೆಗಳನ್ನ ಕೈಬಿಟ್ಟು ಬೇರೆ ಬೇರೆ ಕಡೆ ನೀವೇನ್ ಅನುದಾನನ ಖರ್ಚು ಮಾಡ್ತಾ ಇರಿ, ಅದ್ರ ಒಳಗಡೆ ಇನ್ನೂ ಮಿಕ್ಕಿದಂತ ಅನುದಾನಗಳನ್ನ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಆ, ಸರ್ಕಾರ ಬಳಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಯೋಜನೆ ಆಗಿದೆ. ಅದಕ್ಕಾಗಿ ಈ ಹೋರಾಟದ ಮೂಲಕ ನಮ್ಮಲ್ಲಿ ಸರ್ಕಾರಕ್ಕೆ ಮತ್ತೆ ಆಗ್ರಹಿಸ್ತಾ ಇದ್ವಿ, ಇನ್ನೂ ಹೆಚ್ಚಿನ ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಸ್ಟೈಪಂಡ್ ಆಗಿರ್ಬೋದು ಎಲ್ಲವನ್ನ ನೀಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
ಸರ್ಕಾರಕ್ಕೆ ಧಿಕ್ಕಾರ.